ಗೆಳೆಯರೇ, vydyaloka ಮತ್ತೊಂದು ಸಂಚಿಕೆಗೆ ಸ್ವಾಗತ. ಇವತ್ತು ಸೋರಿಯಾಸಿಸ್ ಬಗ್ಗೆ ತಿಳ್ಕೊಳ್ಳೋಣ. ಇದು ಆಟೋ ಇಮ್ಯೂನ್ ಕಾಯಿಲೆ, ಇಮ್ಯುನಿಟಿ. ಹೌದು ಗೆಳೆಯರೇ, ರೋಗ ನಿರೋಧಕ ಶಕ್ತಿಯಲ್ಲಿ ಅಸಮತೋಲನ ಉಂಟಾದಾಗ ಸೋರಿಯಾಸಿಸ್ ಸಂಭವಿಸುತ್ತೆ. ನಮ್ಮ ಶರೀರದಲ್ಲಿ ಅನೇಕ ಜೀವಕೋಶಗಳಿವೆ, ಅದು ನಮ್ಮ ಶರೀರನ ರಕ್ಷಿಸ್ತಾ ಇರುತ್ತೆ. ಈ ಜೀವಕೋಶಗಳು ಕೆಲವೊಮ್ಮೆ ನಾವು ಕೆಲವು ಆಹಾರ ಸೇವಿಸಿದಾಗ ಅದನ್ನ ವಿಷ ಅಂತ ತಿಳ್ಕೊಳ್ಳುತ್ತೆ. ಆಗ ನಮ್ಮ ಶರೀರ ರಕ್ಷಿಸಕ್ಕೆ ತುಂಬಾ ಜೀವಕೋಶಗಳು ಉತ್ಪತ್ತಿಯಾಗುತ್ತೆ. ಆ ವಿಷನ ಶರೀರದಿಂದ ಹೊರಗೆ ಹಾಕೋಕೆ ಆಕ್ರಮಣ ಮಾಡಕ್ ಶುರು ಮಾಡುತ್ತೆ. ಇದ್ರ ನಡುವೆ ಆರೋಗ್ಯಕರ ಜೀವಕೋಶಗಳ ಮೇಲೂ ಆಕ್ರಮಣ ಆಗೇ ಆಗತ್ತೆ. ಆ ಹೋರಾಟದಲ್ಲಿ ಸತ್ತ ಅನೇಕ ಜೀವಕೋಶಗಳು ನಮ್ ಚರ್ಮದ ಮೇಲೆ ಸಂಗ್ರಹಗೊಳ್ಳುತ್ತೆ. ಇದರಿಂದ ನಮ್ ಚರ್ಮದ ಮೇಲೆ ಕೆಂಪು ಕೆಂಪು ಪ್ಯಾಚಸ್ಗಳಾಗತ್ತೆ, ದದ್ದುಗಳು ಕಾಣಿಸ್ಕೋಬಹುದು. ಹೋಗ್ತಾ ಹೋಗ್ತಾ ಇದು ಚರ್ಮದ ಮೇಲೆ ಪದ್ರ ಪದ್ರ ಉಂಟಾಗಕ್ ಶುರುವಾಗತ್ತೆ. ಅದನ್ನ ಕೆರೆದ್ರೆ ಪುಡಿ ಪುಡಿಯಾಗಿ ಉದುರುತ್ತೆ. ಇದರಿಂದಾಗಿ ನಮ್ಗೆ ತೀವ್ರ ಕೆರೆತನೂ ಉಂಟಾಗಬಹುದು. ಹೌದು, ಇದು ನೋಡಕ್ಕೆ ಅಸಹ್ಯವಾಗಿ ಕಾಣಿಸುತ್ತೆ. ಇದಲ್ಲದೆ ಅತಿಯಾದ ತುರಿಕೆ, ಕೆರೆದಾಗ ರಕ್ತ ಬರುವಂತದ್ದು ಮುಂತಾದ ಲಕ್ಷಣಗಳು ಕಂಡುಬರಬಹುದು. ಗೆಳೆಯರೇ, ದೇಹದ ಯಾವುದೇ ಭಾಗದಲ್ಲೂ ಇದು ಕಾಣಿಸ್ಕೋಬಹುದು. ಮತ್ತೊಂದು ಕಾರಣ ಅಂದ್ರೆ ಅನುವಂಶಿಕವಾಗಿ ಬರುವಂಥದ್ದು. ಕುಟುಂಬದಲ್ಲಿ ಯಾರಿಗಾದ್ರೂ ಸೋರಿಯಾಸಿಸ್ ಇದ್ರೆ ಆಗ್ಲೂ ಬರೋ ಸಾಧ್ಯತೆ ಹೆಚ್ಚು. ಮತ್ತೆ ನಮ್ಮ ಸುತ್ತಮುತ್ತ ಇರೋ ಪರಿಸರ, ಒತ್ತಡ, ಧೂಮಪಾನ, ಬಿಸಿಲು, ಚರ್ಮದ ಗಾಯಗಳು, ಸೋಂಕುಗಳು ಇವೆಲ್ಲ ಸೋರಿಯಾಸಿಸ್ನ ಪ್ರಚೋದಿಸುತ್ತೆ. ಹಾರ್ಮೋನ್ ಬದಲಾವಣೆಗಳು ಅಂದ್ರೆ ಹಾರ್ಮೋನುಗಳು ಏರಿಳಿತ ಆಗುವಂಥದ್ದು, ವಿಶೇಷವಾಗಿ ಋತುಬಂಧದ ಸಮಯದಲ್ಲಿ ಹಾರ್ಮೋನ್ ವ್ಯತ್ಯಾಸ ಆಗೇ ಆಗುತ್ತೆ. ಈ ಸಮಯದಲ್ಲಿ ಸೋರಿಯಾಸಿಸ್ ಆಗ್ಬೋದು ಅಥವಾ ಇದ್ದವರಲ್ಲಿ ಇದು ಹದಗೆಡಬಹುದು. ಕೆಲವು ಔಷಧಿಗಳ ಸೇವನೆ ಅಂದ್ರೆ ಲಿಥಿಯಂ, ಬೀಟಾ ಬ್ಲಾಕರ್ಗಳು ಮತ್ತೆ ಆಂಟಿ ಮಲೇರಿಯಾ ಔಷಧಿಗಳು ಸೋರಿಯಾಸಿಸ್ ಉಲ್ಬಣಗೊಳಿಸೋ ಸಾಧ್ಯತೆ ಇದೆ. ಹವಾಮಾನ ಹೇಗಿದೆ ಅನ್ನೋದು ಕೂಡ ಮುಖ್ಯ. ಕೋಲ್ಡ್ ಡ್ರೈ ವೆದರ್ ಇದ್ರೆ ಸೋರಿಯಾಸಿಸ್ ಅನ್ನು ಹದಗೆಡಿಸುತ್ತೆ. ಯಾಕಂದ್ರೆ ಡ್ರೈ ವೆದರ್ ಚರ್ಮನ ಡ್ರೈ ಆಗಿಸುತ್ತೆ. ಇದೆಲ್ಲ ಒಂದ್ ಕಡೆ ಆದ್ರೆ ನಮ್ಮ ಆಹಾರ ಮತ್ತೆ ಜೀವನ ಶೈಲಿ ಇದಕ್ಕೆ ಇನ್ನೊಂದು ಪ್ರಮುಖ ಕಾರಣ. ಅಂದ್ರೆ ಧೂಮಪಾನ, ಮದ್ಯಪಾನ ಮತ್ತೆ ನಮ್ಮ ಆಹಾರ. ದೇಹಕ್ಕೆ ಒಗ್ಗದ ಅತಿಯಾದ ಹುಳಿ, ಉಪ್ಪು, ಖಾರ, ಸಕ್ಕರೆ ಸೇವನೆ, ಎಣ್ಣೆಯಲ್ಲಿ ಕರಿದ ಪದಾರ್ಥ, ಬೇಕರಿ ಪದಾರ್ಥಗಳ ಸೇವನೆ, ಕೊಬ್ಬಿನ ಪದಾರ್ಥಗಳ ಸೇವನೆ, ಪ್ರೋಸೆಸ್ಡ್ food, ಪ್ಯಾಕ್ಡ್ food ಸೇವನೆ, ಮಾಂಸಾಹಾರ, ಹಾ ಮತ್ತೆ ಸಾಕಷ್ಟು ನಿದ್ರೆ ಇಲ್ಲದೆ ಇರೋದು, ಚಟುವಟಿಕೆ ಇಲ್ಲದ ಜೀವನ, ಮಾನಸಿಕ ತೊಂದರೆ ಇವೆಲ್ಲ ಸೋರಿಯಾಸಿಸ್ಗೆ ಪ್ರಮುಖ ಕಾರಣ.
ಗೆಳೆಯರೆ, ನಮ್ಮಲ್ಲಿ ಹಲವರಿಗೆ ಸೋರಿಯಾಸಿಸ್ ಅಂಟು ರೋಗವೇ, ಮುಟ್ಟಿದ್ರೆ ನಮಗೂ ಬರಬಹುದೇ ಅಂತ ಸಂಶಯವಿದೆ. ಹೆದರಬೇಡಿ, ಅಂಟು ರೋಗವೂ ಅಲ್ಲ, ಸಾಂಕ್ರಾಮಿಕವೂ ಅಲ್ಲ, ಒಬ್ಬರಿಂದ ಒಬ್ಬರಿಗೆ ಬರೋದಿಲ್ಲ. ಆದ್ರೆ ಸೋರಿಯಾಸಿಸ್ ಬಂದಾಗ ರೋಗಿ ಮಾನಸಿಕವಾಗಿ ಸಂಪೂರ್ಣ ಕುಗ್ಗಿ ಹೋಗ್ತಾರೆ. ತಮ್ಮ ಚರ್ಮನ ನೋಡಿ ತಾವೇ ಅಸಹ್ಯ ಪಡ್ತಾರೆ, ಎಲ್ಲರಿಂದ ದೂರ ಇರಕ್ ಬಯಸ್ತಾರೆ, ಸಭೆ ಸಮಾರಂಭಗಳಿಗೆ ಹೋಗೋಕೆ ಹೆದರ್ತಾರೆ. ಓಕೆ, ನಿಮಗ್ ಗೊತ್ತಾ, ಸೋರಿಯಾಸಿಸ್ಗೆ ಆಹಾರವೇ ಪ್ರಥಮ ಔಷಧ. ಹೌದು, ಈ ಕಾಯಿಲೆ ಬಂದಿರೋದು ನೀವು ಪ್ರತಿದಿನ ಸೇವಿಸುವ ತಪ್ಪು ಆಹಾರದಿಂದ, ನಿಮ್ಮ ಶರೀರಕ್ಕೆ ಒಗ್ಗದಿರುವ ಆಹಾರದಿಂದ. ನೀವು ಪ್ರತಿದಿನ ಉತ್ತಮ ಆಹಾರ ಅಂದ್ರೆ ಹಾಲು, ಹಾಲಿನ ಉತ್ಪನ್ನಗಳು, ಗೋಧಿ, ಗೋಧಿ ಉತ್ಪನ್ನಗಳು, ಹಣ್ಣು, ತರಕಾರಿ, ಸಿರಿಧಾನ್ಯಗಳನ್ನೇ ಸೇವಿಸುತ್ತಿರಬಹುದು. ಆದ್ರೆ ನಿಮ್ ದೇಹ ಪ್ರಕೃತಿಗೆ ಇವುಗಳು ಒಗ್ಗದೆ ಹೋಗ್ಬೋದು. ಆಗ ಉತ್ತಮ ಆಹಾರವೇ ನಿಮ್ಮ ಶರೀರಕ್ಕೆ ವಿಷವಾಗುತ್ತೆ. ಆದ್ರಿಂದ ನಿಮ್ಗೆ ಸೋರಿಯಾಸಿಸ್ ಲಕ್ಷಣಗಳಿದ್ದಲ್ಲಿ ಮೊದಲು ನಿಮ್ ಶರೀರಕ್ಕೆ ಅಲರ್ಜಿ ಉಂಟು ಮಾಡುವ, ನಿಮ್ ಶರೀರಕ್ಕೆ ಒಗ್ಗದಿರುವ ಆಹಾರಗಳು ಯಾವುವು ಅಂತ ಕಂಡು ಹಿಡ್ಕೊಳ್ಳಿ. ಅವುಗಳಿಂದ ಸಾಧ್ಯವಾದಷ್ಟು ದೂರ ಇರಬೇಕು. ಔಷಧದಿಂದ ಕೇವಲ ಹತ್ತು ಪರ್ಸೆಂಟ್ ಕಾಯಿಲೆ ವಾಸಿಯಾದ್ರೆ ಆಹಾರದಿಂದ ತೊಂಬತ್ತು ಪರ್ಸೆಂಟ್ ಕಾಯಿಲೆ ವಾಸಿಯಾಗುತ್ತೆ. ಕೆಲವು ಆಹಾರಗಳು ಉರಿಯೂತ ಕಡಿಮೆ ಮಾಡಿ ಸೋರಿಯಾಸಿಸ್ ಕಡಿಮೆ ಮಾಡಕ್ಕೆ ಸಹಾಯ ಮಾಡುತ್ತೆ. ಮತ್ತೆ ಕೆಲವು ಆಹಾರಗಳು ಸೋರಿಯಾಸಿಸ್ ಅನ್ನು ಉಲ್ಬಣಗೊಳಿಸುತ್ತೆ. ಹಾಗಾದ್ರೆ ಏನನ್ನು ತಿನ್ಬೇಕು, ಏನನ್ನು ತಿನ್ಬಾರ್ದು ಅಂತ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಹೆಚ್ಚಿನ ಅಲರ್ಜಿ ಉಂಟಾಗುವ ಆಹಾರಗಳಂದ್ರೆ ಬೇಕರಿ ಪದಾರ್ಥಗಳು, processed food, packed food, fast food, junk food, ಅತಿಯಾದ ಹುಳಿ, ಉಪ್ಪು, ಖಾರ, ಮಸಾಲೆ, ಹಾಲು, ಹಾಲಿನ ಉತ್ಪನ್ನಗಳು, ಗೋಧಿ, ಗೋಧಿಯ ಉತ್ಪನ್ನಗಳು, ಮೈದಾ, ಹುಳಿ ಇರುವ ಹಣ್ಣುಗಳು, ಮಾಂಸಾಹಾರ, ಬೇಳೆಕಾಳು, ಸಿರಿಧಾನ್ಯ, ಬದನೆಕಾಯಿ, ಆಲೂಗಡ್ಡೆ, ಟೊಮೆಟೊ ಮತ್ತೆ ಅನವಶ್ಯಕವಾಗಿ ನೋವು ನಿವಾರಕ ಔಷಧಿಗಳ ಸೇವನೆ, ಇವೆಲ್ಲಾನು ಸೋರಿಯಾಸಿಸ್ನ ಉಲ್ಬಣಗೊಳಿಸುತ್ತೆ. ಸೊ ಇವುಗಳಿಂದ ಆದಷ್ಟು ದೂರ ಇರಬೇಕು.
ಹಾಗಾದ್ರೆ ಏನನ್ನು ತಿನ್ಬೇಕು? ಹಣ್ಣು, ತರಕಾರಿ, ಸೊಪ್ಪುಗಳನ್ನ ಅಧಿಕವಾಗಿ ಸೇವಿಸ್ಬೇಕು. Rice, white rice, brown rice, ಯಾವುದೇ ಅಕ್ಕಿಯಿಂದ ಮಾಡಿದ ಅನ್ನ ಸೇವಿಸಬಹುದು. ಹೌದು, ವೈಟ್ ರೈಸ್ ನಲ್ಲಿ ಫೈಬರ್ ಇರೋದಿಲ್ಲ ನಿಜ, ಆದ್ರೆ ಇತರೆ ಪೋಷಕಾಂಶಗಳು ಇರುತ್ತೆ. ತರಕಾರಿ, ಸೊಪ್ಪು ಅಧಿಕ ಸೇವಿಸೋದ್ರಿಂದ ನಿಮ್ ತಟ್ಟೆಯಲ್ಲಿ ಅಧಿಕ ಫೈಬರ್ ಇದ್ದೇ ಇರುತ್ತೆ. ಫೈಬರ್ ಕೊರತೆಯು ಕಮ್ಮಿ ಆಗುತ್ತೆ. ಡ್ರೈ ಫ್ರೂಟ್ಸ್ ಅಂದ್ರೆ ಬಾದಾಮಿ, ವಾಲ್ನಟ್ಸ್, ಅಗಸೆ ಬೀಜ, ಚಿಯಾ ಬೀಜಗಳು ಆರೋಗ್ಯಕರ ಕೊಬ್ಬುಗಳನ್ನು ಹೊಂದಿದೆ. ಮತ್ತೆ ಅರಿಶಿನ, ಶುಂಠಿ ಇವೆಲ್ಲ ಉರಿಯೂತ ಮತ್ತೆ ಉತ್ಕರ್ಷಣ ನಿರೋಧಕಗಳು. ಮತ್ತೆ ಮೀನು, ಕೆಲವು ಜಾತಿ ಮೀನುಗಳಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಸಮೃದ್ಧವಾಗಿದೆ, ಅದನ್ನು ತಿನ್ನಬಹುದು. ಈ ಎಲ್ಲ ಆಹಾರಗಳು ಉರಿಯೂತವನ್ನು ಅಂದ್ರೆ ಇನ್ಫ್ಲಮೇಷನ್ ಅನ್ನು ಕಡಿಮೆ ಮಾಡಿ ದೇಹನ ತಂಪುಗೊಳಿಸುತ್ತೆ. ಗೆಳೆಯರೆ, ಕಿಡ್ನಿ, ಅಸಿಡಿಟಿ, ಅಲರ್ಜಿ, ಹೊಟ್ಟೆ ಉಬ್ಬರ, ಕರುಳಿನ ವಿವಿಧ ಆರೋಗ್ಯ ಸಮಸ್ಯೆಗಳಿಗೆ ಉತ್ತಮ ayurveda ಪಾರಂಪರಿಕ ಔಷಧಿಗಳಿಗೆ ಸಂಪರ್ಕಿಸಿ Suryakant Sajjan double nine one six zero two two six seven nine. ಗೆಳೆಯರೆ, ಮತ್ತೊಂದು ಮುಖ್ಯವಾದ ವಿಷಯ ಅಂದ್ರೆ ಲೋಳೆ ರಸ. ಇದು ಉರಿಯೂತ ಗುಣಲಕ್ಷಣಗಳನ್ನು ಹೊಂದಿದೆ. ಆದ್ರಿಂದ ಇದು ಸೋರಿಯಾಸಿಸ್ನಿಂದ ಉಂಟಾಗೋ ಕೆಂಪು ಪ್ಯಾಚಸ್ಗಳನ್ನು ಕಡಿಮೆ ಮಾಡುತ್ತೆ. ಅಲೋವೆರಾ ಅಥವಾ ಲೋಳೆ ರಸನ ನೇರವಾಗಿ ಪ್ಯಾಚಸ್ಗಳ ಮೇಲೆ ದಿನಕ್ಕೆ ಎರಡರಿಂದ ಮೂರು ಬಾರಿ ಹಚ್ಚಿ. ಗೆಳೆಯರೆ, ಸಾಕಷ್ಟು ನೀರು ಕುಡಿಯೋಕೆ ಮರಿಬೇಡಿ. ನಿಮ್ಮ ಚರ್ಮ ಹೈಡ್ರೇಟ್ ಆಗಿರೋದು ತುಂಬ ಮುಖ್ಯ. ಮತ್ತೊಂದು ವಿಷಯ ಅಂದರೆ ಉಗುರು ಬೆಚ್ಚಗಿರೋ ನೀರಿನಲ್ಲೇ ಸ್ನಾನ ಮಾಡಿ. ತುಂಬ ಬಿಸಿ ನೀರಿನಲ್ಲಿ ಸ್ನಾನ ಮಾಡಬಾರ್ದು. ಯಾಕಂದರೆ ಬಿಸಿ ಬಿಸಿ ನೀರು ನೈಸರ್ಗಿಕವಾಗಿ ನಮ್ಮ ಚರ್ಮದ ಮೇಲಿರೋ ತೈಲನ ತೆಗೆದು ಹಾಕ್ಬಿಡತ್ತೆ. ನಮ್ಮ ಚರ್ಮ ಮತ್ತಷ್ಟು ಡ್ರೈ ಆಗುತ್ತೆ. ಅದೇ ರೀತಿ ತುಂಬ ಹೊತ್ತು ಸ್ನಾನ ಮಾಡೋದು ಒಳ್ಳೆಯದಲ್ಲ. ಮತ್ತು ಚರ್ಮ ಕಿರಿಕಿರಿಯಾದರೆ ಮೈಲ್ಡ್ ಸೋಪುಗಳು ಅಥವಾ ಕ್ರೀಮ್ಗಳನ್ನ ಬಳಸಬಹುದು. ನಿಖರ ಆರೋಗ್ಯ ಮಾಹಿತಿ ನೀಡುವ vydyaloka ಹಾಗೂ healthvision ಮಾಸಪತ್ರಿಕೆ ಓದಿರಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ eight one nine seven five five four three seven three. ಗೆಳೆಯರೇ, ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇನೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ನೋಟಿಫಿಕೇಶನ್ ಒತ್ತೋದನ್ನ ಮರಿಬೇಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.